Hi, good morning ಎಲ್ಲ ನನ್ನ ಯೂಟ್ಯೂಬ್ ಮಿತ್ರರಿಗೆ ನಮಸ್ಕಾರ. ಲರ್ನಿಂಗ್ ವಿತ್ ಸತೀಶ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ನಮ್ಮ ಭಾರತದ ರಾಷ್ಟ್ರೀಯ ಜಲಮಾರ್ಗಗಳು ಅನ್ನೋ ಒಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಒಂದು ರಾಷ್ಟ್ರೀಯ ಜಲಮಾರ್ಗಗಳ ಕಾಯ್ದೆ ಅಥವಾ ಎನ್ ಡಬ್ಲ್ಯೂ ಡಬ್ಲ್ಯೂ ಆ್ಯಕ್ಟ್ ಅಂದರೆ ನ್ಯಾಷನಲ್ ವಾಟರ್ ವೇಸ್ ಆ್ಯಕ್ಟ್ ಎರಡು ಸಾವಿರದ ಹದಿನಾರರಲ್ಲಿ ಅಂಗೀಕಾರವಾಯಿತು. ಭಾರತದಲ್ಲಿ ಒಟ್ಟು ನೂರ ಹನ್ನೊಂದು ಒಳನಾಡಿನ ರಾಷ್ಟ್ರೀಯ ಜಲಮಾರ್ಗಗಳು ಇದ್ದಾವೆ. ಅವುಗಳಲ್ಲಿ ಪ್ರಮುಖವಾಗಿರುವಂಥ ಒಂದು ನಾಲ್ಕನ್ನು ನಾವು ಈ ಒಂದು ಮ್ಯಾಪ್ನ ಮೂಲಕ ನೋಡೋಣ. ಇಲ್ಲಿ ನೋಡ್ಬೋದು ಉತ್ತರ ಪ್ರದೇಶ, ಹಾಗೆ ಇಲ್ಲಿ ಕೇರಳ, ಇಲ್ಲಿ ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಪುದುಚೇರಿ, ಹಾಗೆ ಇಲ್ಲಿ ಅಸ್ಸಾಂನ ನಡುವೆ ನಾನು ಮ್ಯಾಪ್ನ ಮೂಲಕ ನಿಮಗೆ ತೋರಿಸಿದ್ದೇನೆ. ಇವು ನಾಲ್ಕು ನಮ್ಮ ಭಾರತದ ಪ್ರಮುಖ ರಾಷ್ಟ್ರೀಯ ಜಲಮಾರ್ಗಗಳಾಗಿದ್ದಾವೆ. ಈ ಒಂದು ಜಲಮಾರ್ಗಗಳ ಬಗ್ಗೆ ಸಂಕ್ಷಿಪ್ತವಾಗಿ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ರಾಷ್ಟ್ರೀಯ ಜಲಮಾರ್ಗ ಒಂದು, ಇದು ಉತ್ತರ ಪ್ರದೇಶ. ಇಲ್ಲಿ ನದಿ ಗಂಗಾ ಮತ್ತು ಭಗೀರಥಿ ಮತ್ತು ಹೂಗ್ಲಿ ನದಿಯ ನಡುವೆ ಕಂಡುಬರ್ತದೆ. ಇದರ ಉದ್ದ ಸುಮಾರು ಸಾವಿರದ ಆರುನೂರ ಇಪ್ಪತ್ತು ಕಿಲೋಮೀಟ್ರ್ ಇದೆ. ಇದು ಉತ್ತರ ಪ್ರದೇಶ, ಬಿಹಾರ್, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದ ನಡುವೆ ಈ ಒಂದು ಜಲಮಾರ್ಗ ಇದೆ. ಈ ಒಂದು ಜಲಮಾರ್ಗ ಉತ್ತರ ಪ್ರದೇಶದ ಪ್ರಯಾಗ್ರಾಜದಿಂದ ಸ್ಟಾರ್ಟ್ ಆಗಿ ಪಶ್ಚಿಮ ಬಂಗಾಳದ ಹಾಲ್ದಿಯಾ ಎನ್ನುವಲ್ಲಿ ಕೊನೆಯಾಗ್ತದೆ. ಇದು ನಮ್ಮ ಭಾರತದಲ್ಲಿ ಅತಿ ಉದ್ದವಾದ ಒಂದು ರಾಷ್ಟ್ರೀಯ ಜಲಮಾರ್ಗ ಆಗಿದೆ. ಎರಡನೇದು ಬಂದು ಇದು ಬ್ರಹ್ಮಪುತ್ರ ನದಿಯಲ್ಲಿ ಕಂಡುಬರುವಂಥದ್ದಾಗಿದೆ. ಇದು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತದೆ. ಇದು ಸಾದ್ರಿಯಾದಿಂದ ದುಬ್ರಿಯ ತನಕ ಕಂಡುಬರ್ತದೆ. ಇದರ ಉದ್ದ ಸುಮಾರು ಎಂಟುನೂರ ತೊಂಬತ್ತೊಂದು ಕಿಲೋಮೀಟ್ರ್ ಆಗಿದೆ. ಹಾಗೂ ಈ ಒಂದು ದುಬ್ರಿ ಎನ್ನುವಂಥ ಪ್ಲೇಸು ಇದನ್ನು ನದಿಗಳ ನಾಡು ಅಥವಾ ಅಸ್ಸಾಂನ ಸೆಣಬಿನ ಕಣಜ ಎಂದು ಕೂಡ ಕರೀತಾರೆ. ನೆಕ್ಸ್ಟು ಮೂರನೇದು ರಾಷ್ಟ್ರೀಯ ಜಲಮಾರ್ಗ ಮೂರನೇದು ಇದು ಕೇರಳದಲ್ಲಿ ಕಂಡುಬರ್ತದೆ.
ಇದು ಸುಮಾರು ಮುನ್ನೂರ ಅರವತ್ತೈದು ಕಿಲೋಮೀಟ್ರ್ ಉದ್ದ ಕೂಡ ಇದೆ. ಇದು ಕೊಟ್ಟಾಪುರಂದಿಂದ ಕೊಲ್ಲಂವರೆಗೆ ಕಂಡುಬರ್ತದೆ. ಹಾಗೆ ಇಲ್ಲಿ ಬರುವಂಥ ಒಂದು ಪ್ರಮುಖ ಎರಡು ಕಾಲುವೆ ಅಂದರೆ ಅದು ಚಂಪಕಾರ ಕಾಲುವೆ ಮತ್ತು ಉದ್ಯೋಗ ಮಂಡಲ ಕಾಲುವೆ. ನಾಲ್ಕನೇದು ಹಾಗೂ ಕೊನೆಯ ಒಂದು ಪ್ರಮುಖ ಜಲಮಾರ್ಗ ಅದು ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತು ಪುದುಚೇರಿ ನಡುವೆ ಕಂಡುಬರುವಂಥದ್ದು. ಇದು ಆಂಧ್ರ ಪ್ರದೇಶದ ಕಾಕಿನಾಡದಿಂದ ಪ್ರಾರಂಭವಾಗಿ ಪುದುಚೇರಿಯ ತನಕ ಕಂಡುಬರುವಂಥದ್ದು. ಹಾಗೆ ಇಲ್ಲಿ ಕಂಡುಬರುವಂಥ ಒಂದು ಪ್ರಮುಖ ಕಾಲುವೆ ಅಂದರೆ ಅದು ಬಕಿಂಗ್ಹ್ಯಾಮ್ ಕಾಲುವೆ. ಈ ಎಲ್ಲ ಜಲಮಾರ್ಗಗಳು ಪ್ರಮುಖವಾಗಿ ಸಾರಿಗೆಯನ್ನು ಉತ್ತೇಜನಗೊಳಿಸ್ತವೆ ಮತ್ತು ಇವು ಪರಿಸರ ಸ್ನೇಹಿ ಹಾಗೂ ಕಡಿಮೆ ವೆಚ್ಚದ ಸಾರಿಗೆ ವ್ಯವಸ್ಥೆ ಕೂಡ ಆಗಿರ್ತದೆ. ಇದು ರಾಷ್ಟ್ರೀಯ ಜಲಮಾರ್ಗಗಳು, ನಮ್ಮ ಭಾರತದ ರಾಷ್ಟ್ರೀಯ ಜಲಮಾರ್ಗಗಳು. ಇದರ ಒಂದು ಸಣ್ಣ ಕಿರುಪರಿಚಯ. ವಿಡಿಯೋನ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಏನಾದರೂ ಸಜೆಷನ್ಸ್ ಇದ್ದರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.